Hi friends, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಅಂದಹಾಗೆ ನಾನಿವತ್ತು ಬಂದಿರೋದು ನಮ್ಮ ಮೈಸೂರಿನ ಫೇಮಸ್ ಕಾರಂಜಿ ಕೆರೆ. ಇದು ಓಲ್ಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸಮ್ಮರ್ ಡೇಸಲ್ಲಿ ನನ್ನ ಮಕ್ಕಳನ್ನ ಕರ್ಕೊಂಡು ಹೋದಾಗ ಇದು ವಿಡಿಯೋ ಮಾಡಿರುವಂಥದ್ದು. ಸೊ ಈಗ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಿಮಗೆ ಕಾರಂಜಿ ಕೆರೆಯಲ್ಲಿ ಇದು ನವಿಲು ಅಂತಲೇ ಹೇಳ್ಬೋದು. ಹತ್ತಿರದಿಂದ ನಾವು ನವಿಲನ್ನು ನೋಡ್ಬೋದು. ಹಾಗೆ ಪಾರ್ಕ್ ಇದೆ, ಹಾಗೆ ಮಕ್ಕಳಿಗೆ ಆಡಲಿಕ್ಕೆ ಜಾರುಬಂಡಿ, ಸ್ವಿಂಗು ಎಲ್ಲ ಇದೆ. ಹಾಗೆ ದೊಡ್ಡೋರಿಗೆ ಸಹ ಜಿಮ್ ಮಾಡುವಂಥ ಮೆಟೀರಿಯಲ್ಸ್ ಎಲ್ಲ ಇದೆ. ಸೊ ಇದು ಬಂದು ನಿಮ್ಮ ಬೆಟ್ಟಕ್ಕೆ ಹೋಗೋ ರೋಡಲ್ಲಿ ಇರುವಂಥದ್ದು. ತುಂಬ ಚೆನ್ನಾಗಿರುತ್ತೆ, ದೊಡ್ಡದಾಗಿರುತ್ತೆ ಪಾರ್ಕು.
ಏಯ್, ಇಲ್ಲಿ ನೋಡ್ರಿ, ಸ್ವಲ್ಪ ಸ್ಮೈಲ್ ಮಾಡ್ರೆ, ಹಾಯ್ ಮಾಡ್ರೆ.
ಸ್ಯಾಟರ್ಡೆ ಮತ್ತು ಸಂಡೇ ಅಂದರೆ ಟೂರಿಸ್ಟು ಜಾಸ್ತಿ ಇರ್ತಾರೆ. ಹಾಗೆ ಲೋಕಲ್ಸ್ ಅವರು ಮಕ್ಕಳನ್ನ ಆಟ ಆಡಿಸ್ಲಿಕ್ಕೆ ತುಂಬ ಜನ ಬರ್ತಾ ಇರ್ತಾರೆ.
ನಿಧಾನ ಆಟ ಆಡ್ಕೋಬೇಕು.
ಸೊ ಇವತ್ತಿನ ನನ್ನ ವಿಡಿಯೋ ನಿಮ್ಮೊಟ್ಟಿಗೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗೆ ಮೈಸೂರಲ್ಲಿ ಯಾರಾದರೂ ಈ ಪ್ಲೇಸ್ನ ವಿಸಿಟ್ ಮಾಡ್ತಾಯಿದ್ರೆ ಅವರು ಸಹ ನನಗೆ ಕಮೆಂಟ್ ಮಾಡಿ, ಆಯಿತಾ? ಸೊ ನಾನಿಲ್ಲಿ ನೆಕ್ಸ್ಟ್ ವಾಯ್ಸ್ ಓವರ್ ಕೊಡ್ಲಿಕ್ಕೆ ಹೋಗಲ್ಲ.
ಅಪ್ಪು ಮೊಬೈಲ್.
ಜಸ್ಟ್ ನಾನು ಹೇಗೆ ಶೂಟ್ ಮಾಡಿದ್ದೀನಿ, ಅಲ್ಲಿ ನಾವು ಏನೆಲ್ಲ ಮಾತಾಡಿದ್ದೀನಿ ಹಾಗೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. So keep watching.
Shanu ಎಲ್ಲಿ? ಶಾನು ಎಲ್ಲಿ? ಶಾನು ಮಾವ ಬರ್ತಾನೆ, ಮಾವ ಆಡಿಸ್ತಾನೆ. ನಿನ್ ಮಗಂದು ಒಳ್ಳೆ ಸರ್ಕಸ್ ಕಣೆ, ಹಿಂಗೆ ಹೋಗೋದು ಹಿಂಗೆ ಬರೋದು. ಬಾಬು ಬನ್ನಿ ಬನ್ನಿ, ಕಮ್ ಕಮ್, ಯಾ ಡಿಶ್ಕಾ, ಬನ್ನಿ ಬನ್ನಿ, ಆಡಿ ಆಡಿ. ಅವಳು ಬರಲ್ಲ ಅಂತ ಶಾನು, ನೀನ್ ಬಾ, ನೀನ್ ಬಿಡು. Come come come. ಸಿರಿ, ನಂದು ನನ್ನ ಮಕ್ಳದ್ದು ಅಕ್ಕಂದು ಎಲ್ಲ ಒಟ್ಟಿಗೆ ಸೇರ್ಸ್ ತೆಗಿ ಒಂದು. ಯಾ ಅಲ್ಲೋಡಲ್ಲ, ಹಾಯ್ ಮಾಡು. ಹಾಯ್ ಅಕ್ಕ, ನೀಟಾಗಿ ನಡ್ಕೊ ಬರ್ತೀನಿ. ಶಾನು ಶಾನು, ಮಮ್ಮಿ ಕರೀತಿದ್ದಾಳೆ, ಬಾ ಹೋಗೋಣ, ನೀರ್ ಕುಡ್ದು ಹೋಗೋಣ. ಹಾ ಏ ಆಯ್ತು, ಬಾ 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 ಬಾ, ಮನೆ ಹೋಗೋಣ ಸಾಕು. ಬಾಬು ಶಾನು ಹಾಯ್ ಮಾಡು ಹೋಗು. ಇಲ್ಲಿ ಇಲ್ಲಿ ಡೈಂಪು. ಹಾ ಹೋಗಿ. ಹಾ ಎಸ್, ಗೋ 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 ಬಾಬಾ.
ಹೇಗಿದೆ ನೋಡು ಮಗಳೇ. ಇಲ್ಲಿ ಇಲ್ಲಿ ಪಿಕಾಕ್ ಬಾಬು, ಡಿಂಪ.
ಬುಕ್ ಒಳಗಡೆ ಇಟ್ಕೋತಾ ಇದ್ದೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಫೇಸೇ ಇಲ್ಲ ಅದ್ರದ್ದು ಆಚೆ.
ಮೊಟ್ಟೆ ಇಡುತ್ತೆ. ಫೇಸ್ ಆ ಕಡೆ ಇದೆ.
ನೋಡಿಲ್ಲಿ ಗರಿ ಬಿಚ್ಚಿರೋದು ಬಾಬು, ನೋಡಿಲ್ಲಿ, ಬಾ ಇಲ್ಲಿ, ಕಮ್. ಇಲ್ಲಿ ನೋಡಿಲ್ಲಿ ಗರಿ ಬಿಚ್ಚಿರೋದು, ಇಲ್ಲಿ ನೋಡು, ಕೂಗ್ಬೇಡಿ ಒಂದೇ ಸಲ.
ಈ ಕಡೆ ಇಲ್ಲ, ಆ ಕಡೆ
ಅದು ತಿತ್ತ ತರ ಇದೆ.
ವಾವ್
ತೆಗಿ ತೆಗಿ ತೆಗಿ, ಬೇಗ ತೆಗಿ, ಬೇಗ ತೆಗಿ.
ಅಕ್ಕ, ನಾನು 7 ಇಯರ್ಸ್ ಇಂದ ಬರ್ತಾ ಇದ್ದೀನಿ, ಇದೇ ಫಸ್ಟ್ ಟೈಮ್ ಸಿಕ್ಕಿದ್ ಕಣೆ ಇದ್ರಲ್ಲಿ.
ನೋಡು, ನಕಲಿ ಫೋಟೋನಂತ ಎಂತ ಓದ್ ಕೊಡ್ತಿದ್ದು.
ಮಕ್ಳು ನಿಲ್ಸ್ತಾಗಿಯ ಶಾನು, ಶಾನು ನಿತ್ಕೋ ಅಲ್ಲಿ.
ಇಲ್ಲ, ಅದಕ್ಕೆ ಎಲ್ಲ ಓಡಾಡಿ ಓಡಾಡಿ ಹತ್ರ ಭಯನೇ ಇಲ್ಲ ಅದಕ್ಕೆ.
ಇಲ್ಲ ಶಾನು ನಿತ್ಕೋ ನಿತ್ಕೋ, ಈಗ ನಿತ್ಕೋ, ಸ್ವಲ್ಪ ಆಚೆ ನಿತ್ಕೋ, ಈಚೆ ನಿತ್ಕಳೆ.
ಸ್ಟ್ರೈಟ್ ನಿಂತ್ಕ, ಸ್ಟ್ರೈಟ್ ಸ್ಟ್ರೈಟ್ ನಿಂತ್ಕ.
ಹಂಗೆ ಜನ. ಡಿಂಪು ಈಚೆ ನಿತ್ಕೋ ಮಗಳೇ. Yes, good girl.
ಎಷ್ಟು ಚಂದ ಬರ್ತದೆ. ಹಂಗೆ ಇರ್ಷನು, ಹಂಗೆ ಇರು.
ಸ್ಟಾಪ್ ಆಯ್ತು, ಮುಚ್ಚಿತು.
ಚೆನ್ನಾಗೈತೆ. ಕಾಲನ್ನೇ ನೋಡ್ತಾ ಇಲ್ಲ. ಅಡಿ.
ಹಾ,
ಬಾತುಕೋಳಿ ಅಲ್ಲ ಇದು.
ನೋಡ್ತಾ ಬಾ, ಇನ್ನೂ ಇದೆ.
ಅಮ್ಮ ಹಂಸಿ.
ಹಂಸು.
ಹಂಸ ಹಂಸ.
ಬಾತುಕೋಳಿ
ವೈಟ್ ಇತ್ತಪ್ಪ, ವೈಟ್ ಅಲ್ಲಿದೆ ನೋಡು.
ಯಾಕೆ ಅದೇನ್ ಬಿಚ್ಚುತ್ತೆ?
ತಿರ್ಗು.
ತಿರ್ಗು ತಿರ್ಗೋ ತಿರ್ಗೋ.
ಓ, ಅರ್ಥ ಆಗ್ಬಿಡ್ತು ಸಿರಿ ಭಾಷೆ.
ನೋಡು
ಚಿತ್ತ ತರ ಇದೆ. ನಾನು ಸ್ವಲ್ಪ ತಿರ್ಗೋ.
బాగున్నాను బాగున్నాను బా మీరు?
ಅಲ್ಲಿ ನೋಡು, ಅಲ್ಲೊಂದು ದೊಡ್ಡ ಕುತ್ಕೊಂಡಿದೆ ಮರದ ಮೇಲೆ.
ಅಂತದ್ದು ಇದು.
ಕಮ್.
ಸಿರಿ, ಒಂದ್ಸತಿ ಬಾ.
ಹಾ ಮಾಮ ಎಲ್ಲ ಸೀನಿಯರ್ ಆತ ಸಿರಿ ಅಂತೆ.
ಸಿಟ್ಟು ಬಂದಾಗ ಗೊತ್ತಿಲ್ಲ ಮಗಳೇ.
Mummy, what is this? Not.
That is bird. Not that last.
ನಿನ್ ಮಗನಿಗೆ ಖುಷಿ ಆಗೋಯ್ತು ಹತ್ರದಿಂದ ನೋಡಿ.
Where is white color?
ಹೆಂಗ್ ಸ್ವಿಮ್ ಮಾಡುತ್ತೆ ನೋಡೋದು. ಸ್ವಾಗ್.
ಸ್ವಾಗ್ ಅದು ಬಾತುಕೋಳಿ. ಒಳಗಡೆ ಅದೆಂತ ಹುಡುಕ್ತಿದೆ?
ಅದು ಆಹಾರ, ಫಿಶ್ಶು.
ಫಿಶ್ ಹಾಕಿರ್ತಾರೆ ಇಲ್ಲಿ.
ವೈಟ್ ಹ್ಮ್
ವೈಟ್ ಕಲರ್ ಚಂದ ಇದೆ. ಹೆಣ್ಣ
ಅಲ್ಲ ನೋಡು, ಅಲ್ಲೇ ಹೆಂಗ್ ಕೂತಿದೆ ಒಂದು. ಎಲ್ಲಿ ನೋಡು ಹೆಂಗ್ ಕೂತಿದೆ ನೋಡಿ.
ಹಾ, ಅಲ್ಲಿ ಕೂತಿದ್ಯಲ್ಲ.
ಅಲ್ಲಿ ಎಂತ ಮಾಡ್ತಿದ್ಯಾ ಕೂತ್ಕೊಂಡದು?
ಆಟ ಆಡ್ತಿದೆ.
ರೆಸ್ಟ್ ಮಾಡಿ. ಹಾ ಇಲ್ಲ ಸಿರಿ, ಸ್ವಲ್ಪ ಹೊತ್ತು ಹೋಯ್ತು ಅಂದ್ರೆ ಎಲ್ಲ ಕೆಳಗ್ ಬರುತ್ತೆ.
ಅಮ್ಮ ಇನ್ನೊಂದು ಹಾಕು.
ಏನ ಏ ಬಾಬಾ
ಇನ್ನೊಂದು ಹೋಗ್ಬೇಡ ಬೀಳ್ತೀಯ. ಮಾಮ ಮುಂಗಿದೆ ನೋಡಿ ಮಾಮ. ಅಂತೆಲ್ಲ ಚಿತ್ತ ತುಳಿಸಿ ತಿಂದಿದ್ದು
ಏನ್ ಮಾಡ್ತಾ ಇದ್ಯಾ ಆ ಥರ ಮಲ್ಕೊಂಡು? ಈಚೆ ಒಂದಿದೆಯಲ್ಲ.
ಒಂದೇ ಟೈಮಲ್ಲಿ ಸ್ಟೋರೇಜ್.
ಐ
ಇಲ್ಲಿ ಹೆಣ್ಣನ್ನ ಅಟ್ರಾಕ್ಟ್ ಮಾಡೋದು.
ಅದೊಂದು ಟೈಮ್ ಮಾತ್ರ.
ಓ ಪ ಪ ಪ ಪ.
ಏನು
ಗಿಳಿಗಳೆಲ್ಲ
कितना बड़ा है।
ओए क्या है रे बाबा, मस्त देखो ये कितना बड़ा कितना बाल देखो उसके नीचे के फूल कितना बड़ा है ना मेरा।
इतना बड़ा
ಬಾಬೆಲ್ ಬಾಬೆಲ್.
ದಿಶಾ ಬಾಯ್ಲಿ, ದಿಶಾ ಬಾಯ್ಲಿ. ವೈಟ್ ನವಿಲು ಬನ್ನಿ, ವೈಟ್ ನವಿಲು.